The way she came into the place, I knew right then and there, there was something different about this girl. The way she moved, her hair, her face, her lines, divinity in motion.
Mad fox ತಂಡದವರಿಗೆ ಧನ್ಯವಾದಗಳನ್ನ ಹೇಳ್ತಾ ಮುಂದಿನ ಕಾರ್ಯಕ್ರಮ Karnataka Press Club ಪ್ರಧಾನ ಕಾರ್ಯದರ್ಶಿಗಳು, kanasinabharatha ಪತ್ರಿಕೆಯ ಸಂಪಾದಕರು ಮತ್ತು TV23 ಕನ್ನಡ ಮಾಧ್ಯಮದ ಸಂಸ್ಥಾಪಕರಾದ ರಮೇಶ್ ಎಸ್ ಜಿ ಅವರಿಂದ ಪ್ರಸ್ತಾವನಾ ನುಡಿ.
ನಮಸ್ಕಾರ ಎಲ್ಲ ವೈದ್ಯರಿಗೂ ಮತ್ತು ಪ್ರೇಕ್ಷಕರಿಗೂ ಮತ್ತು ಅತಿಥಿಗಳಾಗಿ ಆಗಮಿಸುವಂತ ಹುಲಿಕಲ್ ನಟರಾಜ್ ಸರ್ಗೂ ಮತ್ತು ಸಂಜೀವ್ ಸರ್ಗೂ ಹಾಗೂ ಪದ್ಮಿನಿ ಪ್ರಸಾದ್ ಅವ್ರಿಗೂ ಮತ್ತು ಪದ್ಮ ಪ್ರಕಾಶ್ ಅವ್ರಿಗೂ ಮತ್ತು ನಮ್ಮ ರಾಮಸ್ವಾಮಿ ಅವ್ರಿಗೂ ಇಲ್ಲಿ ಹಾರ್ದಿಕವಾಗಿ ನಾನು ಸ್ವಾಗತ ಬಯಸುತ್ತೇನೆ. ಕೆಲವು ಗೆಸ್ಟ್ಗಳು ಬರಬೇಕಾದಂತಹ ಕಾರಣದಿಂದ ಕಾರ್ಯಕ್ರಮಗಳಲ್ಲಿ ಹಿಂದೆ ಮುಂದೆ ಮಾಡ್ತಾ ಇದ್ದೇವೆ, ದಯವಿಟ್ಟು ಅನ್ಯತಾ ಭಾವಿಸಬಾರದು. ಉಳಿದಂತೆ ಎಲ್ಲಾ ವ್ಯವಸ್ಥೆಗಳು ಆಗ್ತಾ ಇದ್ದಾವೆ. ಈ ಕಾರ್ಯಕ್ರಮವನ್ನು ಮಾಡಲು ಮುಖ್ಯವಾಗಿ ಉದ್ದೇಶ Karnataka Press Club 2023ರಿಂದ ವೈದ್ಯರ ಸೇವೆಯನ್ನ, ಅದು ಕರೋನಾ ಮತ್ತು ಬೇರೆ ಸಂದರ್ಭಗಳಲ್ಲಿ ಮಾಡುವಂತಹ ಸೇವೆ ಮತ್ತು ವೈದ್ಯರ ಈ ನಾಡಿಗೆ ಸಲ್ಲಿಸ್ತಾ ಇರೋರು ಅಥವಾ ಈ ದೇಶಕ್ಕೆ ಸಲ್ಲಿಸ್ತಾ ಇರೋ ಸೇವೆಯನ್ನ ಒಂದು ಮನ್ನಿಸಿ ಅವರಿಗೆ ಗೌರವಿಸೋಣ ಅನ್ನೋ ಒಂದು ಉದ್ದೇಶದಿಂದ.
ಮಾತಾಡೋದು ಸೌಂಡ್ ಕಡಿಮೆ ಇದ್ದರೆ ಜಾಸ್ತಿ ವಾಯ್ಸ್ ಕಡಿಮೆ ಮಾಡಿ ಮಾತಾಡೋದು.
ಈ ವೈದ್ಯರು ನಮಗೆ ದೇವರ ಸಮಾನರು. ಯಾಕಂದ್ರೆ ನಮ್ಮ ವೇದ ಉಪನಿಷತ್ತುಗಳು ಹೇಳುತ್ತವೆ, ವೈದ್ಯೋ ನಾರಾಯಣ ಹರಿ. ವೈದ್ಯರನ್ನ ನಾವು ಆಕ್ಚುಲಿ ದೇವರಿಗೆ ಹೋಲಿಸ್ತೇವೆ. ಯಾಕಂದ್ರೆ ಮನುಷ್ಯ ಯಾವುದೋ ಒಂದು ಆಕ್ಸಿಡೆಂಟ್ ಆದಾಗೋ ಅಥವಾ ಯಾವುದೋ ನೋವಾದಾಗೋ ದೇವರನ್ನ ಕಾಣಕ್ ಹೋಗಲ್ಲ, ಯಾವ ವ್ಯಕ್ತಿನೂ ದೇವಸ್ಥಾನಕ್ಕೆ ಹೋಗಲ್ಲ, ಹೋಗೋದು ಹಾಸ್ಪಿಟ್ಲಿಗೆ ಹೋಗ್ತಾನೆ. ಯಾಕಂದ್ರೆ ಕಾರಣ ವೈದ್ಯರ ಸೇವೆ ಅಥವಾ ವೈದ್ಯರ ಒಂದು ವ್ಯವಸ್ಥೆ ಅತ್ಯಂತ ಮಹತ್ವವಾಗಿದೆ. ಇವತ್ತು ಪ್ರಪಂಚದಲ್ಲಿ ಎಷ್ಟೊಂದು ಮುಂದುವರೆದಿದೆ ವೈದ್ಯಕೀಯ ಸೇವೆಗಳಂದ್ರೆ, ರೋಬೋಟಿಕ್ ಇಂದ ಆಪರೇಷನ್ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಶಸ್ತ್ರಚಿಕಿತ್ಸೆಯನ್ನ ಕೊಯ್ಲಾರ್ದಂಗೆ ಆಪರೇಷನ್ ಮಾಡುವಷ್ಟು ವಿಚಾರಗಳು ಬಂದಿದ್ದಾವೆ.
ಐಡಿ ಸರಿ ಇದೆಯಾ?
ಇವುಗಳೆಲ್ಲ ಎಷ್ಟು ಮುಂದುವರೆದಿದಾವೆ ಅಂದ್ರೆ, ನಾವು 3000 ವರ್ಷಗಳ ಹಿಂದೆ ಸುಶ್ರುತ್ ಅಂದ್ರೆ ಚರಕ ಅವರ ಒಂದು ಸೇವೆಯನ್ನು ಕೂಡ ಇಲ್ಲಿ ನಾವು ಗಮನಿಸಬೇಕು ಅಥವಾ ಅವ್ರನ್ನ ಸ್ಮರಿಸಬೇಕು.
ಐಡಿ ಸರಿ ಇದೆಯಾ?
ಆ ಒಂದು ವಿಚಾರವಾಗಿ ಸುಶ್ರುತ್ ಅವರ ಸವಿ ನೆನಪು ಮತ್ತು ಅಂತಾರಾಷ್ಟ್ರೀಯ ವೈದ್ಯರ ದಿನಾಚರಣೆ ನಿಮಿತ್ತವಾಗಿ ವೈದ್ಯ ಸೇವಾ ರತ್ನ ಪ್ರಶಸ್ತಿ ಮತ್ತು ವೈದ್ಯೋ ನಾರಾಯಣ ಹರಿ ಪ್ರಶಸ್ತಿ ಮತ್ತು ವರ್ಷದ ವೈದ್ಯರೆಂದು ಸನ್ಮಾನಿಸಿ ಗೌರವಿಸುತ್ತಿದ್ದೇವೆ.
ಐಡಿ ಸರಿ, ಐಡಿ ಸರಿ ಇದೆಯಾ?
ಈ ಗೌರವ ಸಮಾರಂಭಕ್ಕೆ ಆಗಮಿಸುವಂತ ಎಲ್ಲರಿಗೂ ನನ್ನ ಒಂದು ಅಭಿಮಾನಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಈ ಕಾರ್ಯಕ್ರಮ ಕೇವಲ MBBS ಓದಿದವರಿಗೆಲ್ಲ, BMS ಓದಿದವರಿಗೆಲ್ಲ, ವೈದ್ಯರ ಸೇವೆಯಲ್ಲಿರುವಂಥ ಎಲ್ಲಾ ರೀತಿಯ ವೈದ್ಯಕೀಯ, ಅದು BMS ಆಗಿರ್ಬೋದು, MBBS ಆಗಿರ್ಬೋದು, ಹೋಮಿಯೋಪತಿ ಆಗಿರ್ಬೋದು, ನ್ಯಾಚುರೋಪತಿ ಆಗಿರ್ಬೋದು, ಇನ್ಯಾವುದೋ ಒಂದು ಆಗಿರ್ಬೋದು, ಎಲ್ಲಾ ಪದ್ಧತಿಗಳಲ್ಲಿ ಅತ್ಯುತ್ತಮ ವೈದ್ಯರನ್ನ ಗುರುತಿಸಿ ಈ ವೇದಿಕೆ ಮೇಲೆ 25 ವೈದ್ಯರನ್ನ ಸನ್ಮಾನಿಸಿ ಗೌರವಿಸುತ್ತಿದ್ದೇವೆ. ಇದು ಈ ವರ್ಷದಿಂದ ಇನ್ನು ಪ್ರತಿ ವರ್ಷ ನಡೆಯುತ್ತವೆ. ಸೊ ಇಲ್ಲಿ ನಾವು ಇವತ್ತು ನೋಡಿ, ನಮ್ಮ ಭಾರತೀಯ ವೈದ್ಯರಿಗೆ ಅಮೆರಿಕ ಸೇರಿದಂತೆ 120 ದೇಶಗಳಲ್ಲಿ ಅತ್ಯಂತ ಮಾನ್ಯತೆ ಇದೆ. ಕೆಲವು ದೇಶದ ವೈದ್ಯರನ್ನ ಜನಸಾಮಾನ್ಯ ನಂಬಲ್ಲ, ಬಟ್ ನಮ್ಮ ಭಾರತೀಯ ವೈದ್ಯರ ಸೇವೆ ಅಷ್ಟೊಂದು ಮಹತ್ವದಾಗಿದೆ. ಇದನ್ನ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ನನಗೆ ಫೆಬ್ರವರಿ 13ರಂದು ಆಕ್ಸಿಡೆಂಟ್ ಆಗಿತ್ತು. ನನ್ನ ಕಾಲ್ ಕಟ್ಟಾದಾಗ ಒಬ್ಬ ವೈದ್ಯರು ನನ್ನ ಪಕ್ಕದಲ್ಲಿ ನಿಂತು ಹೇಳ್ತಾ ಇದ್ರು, ಈ ವ್ಯಕ್ತಿ ಸಾಯ್ತಾನೆ ಅಂತ.
ವ್ಯಾನ್ ಸೈಡಲ್ಲಿ ಹಾಕಿದ್ರೆ ಜಾಗ ಇಲ್ಲ,
ಬಟ್ ಇನ್ನೊಬ್ಬ ವೈದ್ಯರು ನನ್ನನ್ನು ಚಾಲೆಂಜ್ ಆಗಿ ತಗೊಂಡು ಬದುಕಿಸಿ ಮತ್ತು ಇವತ್ತು ನಿಮ್ಮ ಮುಂದೆ ಕಣ್ಣು ಹಾಕಿ ಮಾಡಿದ್ದಾರೆ.
ಆಯ್ತಾ? ನಿಮ್ದು ಕೀ ಎಲ್ಲಿದೆ? ಆಯ್ತು, ನಿನ್ನ ಸೇಫ್ಟಿ ಇದೆ, ವ್ಯಾನ್ ಲಾಕ್ ಮಾಡ್ಬಿಡಿ.
ಅದು ಒಬ್ಬ ವೈದ್ಯರು. ಅಂತ ವೈದ್ಯರಿಗೆ ಇವತ್ತಿನ ನಮನ ಸಲ್ಲಿಸೋದಕ್ಕಾಗಿ ಈ ಕಾರ್ಯಕ್ರಮ ಆಯೋಜಿಸ್ತೇವೆ. ದಯವಿಟ್ಟು ಈ ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕು. ಈ ಕಾರ್ಯಕ್ರಮದಲ್ಲಿ ತಪ್ಪು ತಡೆಗಳಾದ್ರೆ ದಯವಿಟ್ಟು ಕ್ಷಮಿಸಬೇಕು. ಯಾಕಂದ್ರೆ ಮೊದಲೇ ಕಾರ್ಯಕ್ರಮ ನಮ್ಮದು. ಸ್ವಲ್ಪ ದೊಡ್ಡ ದೊಡ್ಡ ಗೆಸ್ಟ್ ಬರಲಿ, ನಿಮ್ಗೆ ದೊಡ್ಡ ದೊಡ್ಡವರೇ ಹಾನರ್ ಮಾಡಲಿ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನಾವು ಕಾರ್ಯಕ್ರಮದಲ್ಲಿ ಸ್ವಲ್ಪ ವ್ಯತ್ಯಾಸಗಳನ್ನ ಮಾಡ್ತಾ ಇದ್ದೇವೆ. ದಯವಿಟ್ಟು ಅದ್ರ ಬಗ್ಗೆ ಕ್ಷಮೆ ಇರಲಿ. ಮುಂದಿನ ಕಾರ್ಯಕ್ರಮ ನಡೆಸಿಕೊಡ್ತೇವೆ.
ಕಟ್ಟು ರೆಕಾರ್ಡಿಂಗ್ ರೆಡಿ.
ಶಿವನಾಟ್ಯಾಲಯ ಪೂರ್ಣಿಮಾ ತಂಡದ ಮಕ್ಕಳಿಗೆ ದಯವಿಟ್ಟು ನೆನಪಿನ ಕಾಣಿಕೆಯನ್ನು ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಪೂರ್ಣಿಮಾ ತಂಡದವರಿಗೆ ನೆನಪಿನ ಕಾಣಿಕೆ.
ಇಲ್ಲಿ ಇಲ್ಲಿ ಕಂಟಿನ್ಯೂ ಇರಲಿ, ಕಂಟಿನ್ಯೂ ಇರಲಿ. ಫೋಟೋ ತೆಗಿತಾವೆ, ನಾನು ಕೊಡಬೇಕು ಅಂದರೆ.
CR Chandrashekhar ಅವರಿಗೆ ಸ್ವಾಗತ.
CR Chandrashekhar sir ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀವಿ.
ಕಂಟಿನ್ಯೂ ಇರಲಿ ರೆಕಾರ್ಡ್.
ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು CR Chandrashekhar sir ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಇಲ್ಲ, ಓಕೆ. ಇದು 5. ಇಕ್ಕಟ್ಟಾಯ್ತು.